ಆಗಿರುವಂತಹದ್ದು ಯಾವುದೇ ಸ್ವಾಮಿಗಳಲ್ಲಿ ಅಷ್ಟೇ ಭಕ್ತಿ ಶ್ರದ್ಧೆಯನ್ನು ಇಟ್ಕೊಂಡಿರುವಂತಹವರು ನಮ್ಮ ಈ ಭಾಗದ ಎಂ ಎಲ್ ಎ ಶ್ರೀನಿವಾಸ್ ಅವರು. ಎಲ್ಲ ಮಠಗಳು ನಮ್ಮವೇ ಅಂತ ಭಾವನೆ ಅವರು, ಯಾವುದು ಕೂಡ ಆ ಮಠ ಈ ಮಠ ಅನ್ನುವ ಪ್ರಶ್ನೆ ಇಲ್ಲ, ಆ ಸ್ವಾಮಿಗಳು ಈ ಸ್ವಾಮಿಗಳು ಅಂತ ಪ್ರಶ್ನೆ ಇಲ್ಲ. ಎಲ್ಲಾ ಸ್ವಾಮಿಗಳು ನಮ್ಮವರೇ, ಎಲ್ಲ ಮಠವೂ ನಮ್ಮದೇ ಅನ್ನುವಂಥ ಭಾವನೆಯನ್ನ ನಮ್ಮ ನೆಲಮಂಗಲದ ಎಂ ಎಲ್ ಎ ಶ್ರೀನಿವಾಸ್ ಅವರು ಇಟ್ಕೊಂಡಿದ್ದಾರೆ. ಆ ಅವರೆಲ್ಲರೂ ಕೂಡ ಜೊತೆಗೆ ನಮ್ಗೇನು ಕೊಡಕ್ ಕಂಡಕ್ಟ್ ಇಲ್ಲ, ನಿಮಗಿದೆ ಇನ್ನ ನೀವು ಮಾತಾಡಿದ್ರೆ. ಮರುಸ್ವಾಮಿ ಹೇಳ್ತಾ ಇದ್ರೆ ಕೋಡ್ ಆಫ್ ಕಂಡಕ್ಟ್ ಅಂದ್ರೆ ಹೋಗಿದ್ದಾರೆ ಅವರು. ಅವರು ಮಾತನಾಡೋದು ಅಂದ್ರೆ ರಾಜಕೀಯದ ಯಾವುದೋ ಮಾತನಾಡಬಾರದು. ಇವತ್ತು ಎಲೆಕ್ಷನ್ ಇರೋದ್ರಿಂದ ನಿಮ್ಮ ಜವಾಬ್ದಾರಿ ಜಾಸ್ತಿ ಇದೆ. ನೀವೆಲ್ಲರೂ ಕೂಡ ನಮ್ಮ ಪೂಜ್ಯರು ಹೇಳ್ತಾ ಇದ್ರು, ಇವತ್ತು ಹೆಂಗ್ ಎಲೆಕ್ಷನ್ ವೋಟ್ ಮಾಡ್ಬೇಕು, ಹೆಂಗ್ ಮಾಡ್ಬೇಕು ಅಂತಂದ್ರೆ, ಯಾವ್ದು ವೋಟ್ ಮಾಡ್ಬೇಕು ಅಂದ್ರೆ ಎಂತವ್ರನ್ನ ವೋಟ್ ಮಾಡ್ಬೇಕು, ಹೆಂಗ್ ಮಾಡ್ಬೇಕು ಅಂದ್ರೆ ನಮ್ಮ ಬಸವಣ್ಣವ್ರು ಹೇಳೋಕೊಟ್ಟವ್ರಪ್ಪ ಅಂತ ಹೇಳಿದ್ರು. ಬಹಳ ಒಳ್ಳೆಯ ಮಾತುಗಳನ್ನ ಪೂಜ್ಯರು ಹೇಳಿದ್ರು. ಯಾವುದು ಅಂತಂದ್ರೆ ಕಳಬೇಡ ಕೊಲಬೇಡ ಅಂತ ಇದೆಯಲ್ಲ, ಆ ವಚನ ಇಟ್ಕೊಂಡ್ಬಿಟ್ರೆ ಸಾಕಪ್ಪ ಅಂತ ಹೇಳಿದ್ರು. ಕಳ್ಳ ಬೇಡ, ಕೊಲ್ಲೋ ಬೇಡ, ಸುಳ್ಳೇಳೋ ಬೇಡ, ಹೊಗಳ್ಕೊಳ್ಳೋ ಬೇಡ, ಏನೋ ನಮ್ ಬೇಡ ನಮಗೆ ದುಡ್ಡು ಕೊಟ್ಟು ಬೇಡ ಕೇಳ್ಕೊಳ್ಳೋನು ಬೇಡ, ಇವೆಲ್ಲ ಬೇಡ ಬೇಡ ಅನ್ಕೊಂಡೋಗಿ ಇದನ್ನೇ ನೀವು ಪಾಲನೆ ಮಾಡಿದ್ರೆ ರಾಜ್ಯವೂ ಶುದ್ಧಿ, ದೇಶವೂ ಶುದ್ಧಿ, ಸಂವಿಧಾನವೂ ಸಂರಕ್ಷಣೆ ಆಗುತ್ತೆ ಕಣಪ್ಪ ಕೂಡಲ ಸಂಗಮ ದೇವ ಅಂತೇಳಿ ಪೂಜ್ಯರು ಹೇಳ್ತಾ ಇದ್ರು. ಅದು ನಿಮ್ಮೆಲ್ಲರ ಇವತ್ತು ಜವಾಬ್ದಾರಿ ಆಗಿರುವಂತಹದ್ದು. ಆ ಕರ್ತವ್ಯವನ್ನು ಕೂಡ ನೀವೆಲ್ಲರೂ ಕೂಡ ಅತ್ಯಂತ ಜವಾಬ್ದಾರಿಯುತವಾಗಿ ನಿರ್ವಹಿಸಿ ಎನ್ನುವಂತಹ ಮಾತನ್ನು ಹೇಳ್ತಾ.